ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಶಾಸಕರ ಹಕ್ಕು ಭಾದ್ಯತೆ ಮೀರಿ ಸಿಟಿ ರವಿಯವರನ್ನು ಬಂಧಿಸಿರುವ ಕ್ರಮಕ್ಕೆ ತೀವ್ರತರವಾದ ಖಂಡನೆ ವ್ಯಕ್ತಪಡಿಸಿರುವ ಬಿಜೆಪಿ ಮಾಧ್ಯಮ ವಕ್ತಾರ ಸದಾನಂದ ಭಟ್. ಬನವಾಸಿಯ ಸರ್ಕಾರಿ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವಕ್ಕೆ ಚಾಲನೆ ನೀಡಿದ ಶಾಸಕ ಶಿವರಾಮ್ ಹೆಬ್ಬಾರ್. ಹುಲ್ಕುತ್ರಿ ಶಾಲಾ ವಿದ್ಯಾರ್ಥಿಗಳಿಂದ ಗದ್ದೆ ಕೊಯ್ಲಿನ ಸಂಭ್ರಮ. ಸಂತೊಳ್ಳಿಗೆ ಗುಜರಿ ಬಸ್ ಬಿಡುವುದನ್ನು ನಿಲ್ಲಿಸದಿದ್ದರೆ ಉಗ್ರ ಹೋರಾಟ, ರೈತ ಮುಖಂಡ ಯುವರಾಜ್ ಗೌಡ. ಅರಣ್ಯವಾಸಿಗಳ ಸ್ಪಂದನೆ ಸಭೆಗೆ ಅಧಿಕಾರಿಗಳ ಗೈರು ಹಾಜರಾತಿಗೆ ಆಕ್ರೋಶ ವ್ಯಕ್ತಪಡಿಸಿದ ಅರಣ್ಯವಾಸಿಗಳು. ಎಂಟೆಕ್ನಲ್ಲಿ ಬಂಗಾರದ ಪದಕ ಪಡೆದ ಸಿರ್ಸಿಯ ಸಚಿನ್ ಜನಾರ್ದನ್ ಹೆಗಡೆ. ಕಾಲೇಜಿಗೆ ಎಂಟ್ರಿ ಕೊಟ್ಟ ಕೊಳಕಮಂಡಲ, ಹಾವಿನ ರಕ್ಷಣೆ ಮಾಡಿ ಕಾಡಿಗೆ ಬಿಟ್ಟ ಸ್ನೇಕ್ ಸ್ಟಾರ್ ಪ್ರಶಾಂತ್ ಹುಲೇಕಲ್. ಮತ್ತು ಬೈಕ್ ಕಳ್ಳತನ ಮಾಡಿದ ಆರೋಪಿಯನ್ನು ಬೈಕ್ ಸಮೇತವಾಗಿ ಬಂಧಿಸಿರುವ ಪೊಲೀಸರು. ಶಾಸಕರ ಹಕ್ಕು ಬಾಧ್ಯತೆ ಮೀರಿ ಅವರನ್ನು ಬಂಧಿಸುವ ಹಂತ ತಲುಪಿರುವ ಕಾಂಗ್ರೆಸ್ ತನ್ನಿಂದಾಗದ ಅಭಿವೃದ್ಧಿ ಮುಚ್ಚಿಕೊಳ್ಳುವ ತಂತ್ರ ಮಾಡುತ್ತಿದೆ ಎಂದು ಬಿಜೆಪಿ ಜಿಲ್ಲಾ ಮಾಧ್ಯಮ ವಕ್ತಾರ ಸದಾನಂದ ಭಟ್ ಸಿರ್ಸಿಯಲ್ಲಿ ನಡೆಸಿದ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ವಿಧಾನ ಪರಿಷತ್ ಸದಸ್ಯ ಸಿಟಿ ರವಿ ಪ್ರಕರಣದಲ್ಲಿ ಸಂವಿಧಾನ ರಕ್ಷಕರು ಎನ್ನುವ ಕಾಂಗ್ರೆಸ್ಸಿಗರು ಸಂವಿಧಾನ ವಿರೋಧಿ ಚಟುವಟಿಕೆಯಲ್ಲಿ ತೊಡಗಿದೆ ಎನ್ನುವುದನ್ನು ತೋರಿಸಿಕೊಟ್ಟಿದ್ದಾರೆ. ಕಾಂಗ್ರೆಸ್ ಸರ್ಕಾರದಿಂದ ಕಾನೂನಿನ ದುರ್ಬಳಕೆ ಹೆಚ್ಚಿದ್ದು, ಅದಕ್ಕೆ ಉತ್ತರಿಸುವ ಹೊಣೆಗಾರಿಕೆ ಸರ್ಕಾರದ ಮೇಲಿದೆ ಎಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ನಾಗರಾಜ್ ನಾಯ್ಕ್, ಶಿವರಾಮ್ ನಾಯ್ಕ್, ರಮಾಕಾಂತ್ ಭಟ್, ಆರ್.ವಿ. ಹೆಗಡೆ, ಅನಂತಮೂರ್ತಿ ಹೆಗಡೆ, ರವಿ ಶೆಟ್ಟಿ, ಉಷಾ ಹೆಗಡೆ ಉಪಸ್ಥಿತರಿದ್ದರು.
ಪರಿಶೀಲನೆ ಮಾಡಿ ಆಕ್ಷೇಪಾರ್ಹ ಪದಗಳನ್ನು ಸಿ.ಟಿ. ರವಿ ಬಳಸಿದ್ದಾರೆ ಅನ್ನೋದ್ರ ಬಗ್ಗೆ ಯಾವುದೇ ದಾಖಲೆಗಳಿಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಉಲ್ಲೇಖವನ್ನು ಮಾಡ್ತಾರೆ. ಹಾಗೆಯೇ ಮಾನ್ಯ ಎಚ್.ಕೆ. ಪಾಟೀಲ್ ಅವರು ಸಚಿವರು, ಅವರೆಲ್ಲ ಸೇರಿ, ಪೊನ್ನಣ್ಣ ಅವರು, ಅವರೆಲ್ಲ ಸೇರಿ ಹಕ್ಕು ಬಾಧ್ಯತಾ ಸಮಿತಿಯ ಮುಂದೆ ಇದನ್ನು ಒಪ್ಪಿಸ್ತಾರೆ. ಆ ಸಂದರ್ಭದೊಳಗೆ ಸ್ಪೀಕರ್ ಅವರು ನಿಮ್ಮ ನಿಮ್ಮ ಮನಸ್ಥಿತಿಗೆ, ಮನಸ್ಸಾಕ್ಷಿಗೆ ಅನುಗುಣವಾಗಿ ಈ ವಿಚಾರವನ್ನು ನೋಡ್ಕೊಳ್ಳಿ ಅನ್ನುವಂತಹ ಒಂದು ರೂಲಿಂಗ್ ಅನ್ನು ಕೊಟ್ಟು ಸ್ಪೀಕರ್ ಅವರು ಈ ಪ್ರಕರಣವನ್ನು ಒಂದು ಹಂತದಲ್ಲಿ ಮುಗಿಸ್ತಾರೆ. ಆದರೆ ಸಿದ್ದರಾಮಯ್ಯನವರು ಮತ್ತು ಡಿ.ಕೆ. ಶಿವಕುಮಾರ್ ಅವರು, ಅವರ ಪ್ರಮುಖವಾದಂತಹ ಅಜೆಂಡಾ ಇವತ್ತು ಇರುವಂತಹದ್ದು ಅಂದ್ರೆ, ಭಾರತೀಯ ಜನತಾ ಪಾರ್ಟಿಯ ಶಾಸಕರುಗಳ ಮೇಲೆ, ಭಾರತೀಯ ಜನತಾ ಪಾರ್ಟಿಯ ನಾಯಕರುಗಳ ಮೇಲೆ ವೈಯಕ್ತಿಕವಾಗಿ ಅವರ ತೇಜೋವಧೆಯನ್ನು ಮಾಡುವಂತಹ, ಅವರ ಮೇಲೆ ಕ್ರಿಮಿನಲ್ ಪ್ರಕರಣಗಳನ್ನು ದಾಖಲು ಇವತ್ತು ರಾಜ್ಯ ಕಾಂಗ್ರೆಸ್ ಮಾಡ್ತಾ ಇದೆ. ಇದಕ್ಕೆ ನಾನು ಒಂದು ಎರಡು ಮೂರು ಉದಾಹರಣೆಗಳನ್ನು ಉಲ್ಲೇಖ ಮಾಡೋದಕ್ಕೆ ಬಯಸ್ತೇನೆ. ಗಳಾದಂತಹ ಬಿ.ಎಸ್. ಯಡಿಯೂರಪ್ಪನವರ ಮೇಲೆ ಇಲ್ಲ ಸಲ್ಲದ ಒಂದು ಪೋಸ್ಕೋ ಆರೋಪವನ್ನ, ಪ್ರಕರಣವನ್ನ ಕಾಂಗ್ರೆಸ್ ಸರ್ಕಾರ ತನ್ನ ಪ್ರೇರಣೆಯಿಂದ ದಾಖಲಿಸಿರುವಂತಹದ್ದು, ಇವತ್ತು ಹೈಕೋರ್ಟ್ನೊಳಗೆ ಅದಕ್ಕೆ ಸ್ಟೇ ಆಗಿರುವಂತಹದ್ದು ನಮ್ಮ ಮುಂದೆ ಇದೆ. ವಿರುದ್ಧ ಯಾವುದೇ ಆಕ್ಷೇಪಾರ್ಹ ಪದಗಳನ್ನು ಮಾತನಾಡಲಿಲ್ಲ ಅನ್ನುವಂಥದ್ದು ರುಜುವಾತಾಗಿರುವಂತಹ ಸಂದರ್ಭದೊಳಗೆ, ಸ್ಪೀಕರ್ ಅವರು ರೂಲಿಂಗ್ ಕೊಟ್ಟಿರುವಂತಹ ಸಂದರ್ಭದೊಳಗೆ ಮಹಿಳೆಗೆ ಅಗೌರವ ತೋರುವಂತಹ ರೀತಿ ಒಳಗೆ ನಡ್ಕೊಂಡಿದ್ದಾರೆ, ಮಾತನಾಡಿದ್ದಾರೆ ಅನ್ನುವಂತಹ ಒಂದು ನಾನ್ ಬೇಲೆಬಲ್ ಸೆಕ್ಷನ್ಗಳನ್ನು ಹಾಕಿ ಸದನದಿಂದ ಒಬ್ಬ ಶಾಸಕನನ್ನ ಅರೆಸ್ಟ್ ಮಾಡಿಕೊಂಡು ಕರ್ಕೊಂಡು ಹೋಗ್ತಾರೆ. ಆ ಶಾಸಕನಿಗೆ ನಿಮ್ಮನ್ನ ಯಾಕೆ ಅರೆಸ್ಟ್ ಮಾಡ್ತಾ ಇದ್ದೇವೆ ಅನ್ನುವಂತಹ ಒಂದು ಮೂಲಭೂತವಾದಂತಹ ಏನು ಕಾನೂನಿನ ಪ್ರಕ್ರಿಯೆಗಳಿದ್ದಾವೆ, ಅದಿಲ್ಲ. ಜೊತೆಗೆ ನಡಿಯಲ್ಲಿ ಅಲ್ಲಿಂದ ಇಲ್ಲಿಗೆ, ಇಲ್ಲಿಂದ ಅಲ್ಲಿಗೆ ಅಡ್ಡಾಡಿಸಿ ಕರ್ಕೊಂಡು ಹೋಗಿ ನಂತರದೊಳಗೆ ಇದನ್ನ ಬೆಂಗಳೂರಿಗೆ ಶಿಫ್ಟ್ ಆಗುವಂತಹ ಪ್ರಕ್ರಿಯೆಗಳು ಪ್ರಾರಂಭವಾಗುತ್ತೆ. ಅದಕ್ಕೆ ಮಾನ್ಯ ಹೈಕೋರ್ಟು ನಿನ್ನೆ ಅತ್ಯಂತ ಸ್ಪಷ್ಟವಾದಂತಹ ರೀತಿಯೊಳಗೆ ಅಕ್ರಮವಾಗಿ ಶಾಸಕರನ್ನು ಬಂಧಿಸಿದ್ದೀರಿ ನೀವು, ಶಾಸಕರನ್ನು ಬಂಧಿಸುವಂತಹ ಪ್ರಮೇಯವೇ ಇರಲಿಲ್ಲ ಅನ್ನುವಂಥದ್ದನ್ನ ಮಾನ್ಯ ಉಚ್ಚ ನ್ಯಾಯಾಲಯ ಸ್ಪಷ್ಟವಾಗಿ ಹೇಳ್ತದೆ. ಅಂದ್ರೆ
ಶಾಸಕರಾದ ಶಿವರಾಮ್ ಹೆಬ್ಬಾರ್ ಅವರು ಇಂದು ಬನವಾಸಿಯ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಶತಮಾನೋತ್ಸವದ ಸಂಭ್ರಮ 2024 ಕಾರ್ಯಕ್ರಮವನ್ನು ದೀಪ ಬೆಳಗಿಸುವುದರ ಮೂಲಕವಾಗಿ ಉದ್ಘಾಟಿಸಿ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮಾತನಾಡಿದರು. ಮಕ್ಕಳ ಹಸ್ತಪತ್ರಿಕೆ, ಸ್ಮರಣ ಸಂಚಿಕೆ ಕರಡು ಪ್ರತಿ ಬಿಡುಗಡೆಗೊಳಿಸಿ ಸೇವೆ ಸಲ್ಲಿಸಿದ ಶಿಕ್ಷಕರು, ಶಾಲೆಗೆ ಅನುದಾನ ನೀಡಿದ ಜನಪ್ರತಿನಿಧಿಗಳಿಗೆ, ಶಾಲೆಯಲ್ಲಿ ಕಲಿತು ಉನ್ನತ ಹುದ್ದೆಗೆ ಆಯ್ಕೆಯಾದ ವಿದ್ಯಾರ್ಥಿಗಳನ್ನು, ಎಸ್ಡಿಎಂಸಿ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ ಅಧ್ಯಕ್ಷರನ್ನು ಸನ್ಮಾನಿಸಿದರು. ಈ ಸಂದರ್ಭದಲ್ಲಿ ಶತಮಾನೋತ್ಸವದ ಸಮಿತಿಯ ಅಧ್ಯಕ್ಷರಾದ ಶಿವಾಜಿ ಕಾಳೇರಮನೆ, ಉಪಾಧ್ಯಕ್ಷರಾದ ಅಶೋಕ್ ಪೊನ್ನಪ್ಪ, ಬನವಾಸಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಬಿಬಿ ಆಯಿಷಾ, ಉಪಾಧ್ಯಕ್ಷ ಸಿದ್ದ ವೀರೇಶ್ ನರೇಗಲ್, ಎಸ್ಡಿಎಂಸಿ ಅಧ್ಯಕ್ಷ ಸುರೇಶ್ ಕಬೇರ್, ಉಪಾಧ್ಯಕ್ಷ ಶಶಿಕಲಾ ಸವಣೂರ್ ಸೇರಿದಂತೆ ಶಿಕ್ಷಣ ಇಲಾಖೆ ಹಿರಿಯ ಅಧಿಕಾರಿಗಳು, ಸ್ಥಳೀಯ ಗಣ್ಯರು, ಶಿಕ್ಷಕರು, ಪಾಲಕರು ಉಪಸ್ಥಿತರಿದ್ದರು.
ಸಿದ್ದಾಪುರ ತಾಲೂಕಿನ ಸೋವಿನಕೊಪ್ಪ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಹುಲ್ಕತ್ರಿ ಶಾಲೆಯ ವಿದ್ಯಾರ್ಥಿಗಳು ನಿಸರ್ಗ ಇಕೋ ಕ್ಲಬ್ ಅಡಿಯಲ್ಲಿ ತಾವೇ ನಾಟಿ ಮಾಡಿದ ಗದ್ದೆಯನ್ನು ಕೊಯ್ಲು ಮಾಡುವುದರ ಮೂಲಕ ಸಂಪೂರ್ಣ ಕೃಷಿ ಅಧ್ಯಯನ ಅನುಭವ ಪಡೆದರು. ಪ್ರತಿ ವರ್ಷದಂತೆ ಈ ವರ್ಷವೂ ಆಗಸ್ಟ್ 12ರಂದು ಗದ್ದೆ ನಾಟಿ ಮಾಡಿದ್ದರು. ಇದೀಗ ಕೊಯ್ಲು ಮಾಡುವ ಮೂಲಕ ಕೃಷಿ ಚಟುವಟಿಕೆಯ ಪ್ರಾಯೋಗಿಕ ಅನುಭವ ಪಡೆದರು.
ಏ ಕೋರೆ ಕೋರೆ ಏ.
ಸಿರ್ಸಿ ತಾಲೂಕಿನ ಸಂತೋಳಿಗೆ ಬರುವ ಬಸ್ಗಳು ಆಗಾಗ ಹಾಳಾಗಿ ನಿಲ್ಲುತ್ತಿರುವುದರಿಂದ ಶಾಲಾ ಕಾಲೇಜುಗಳಿಗೆ ಸಾಗುವ ವಿದ್ಯಾರ್ಥಿಗಳಿಗೆ ಭಾರಿ ತೊಂದರೆಯಾಗುತ್ತಿದ್ದು, ಇದು ಹೀಗೆಯೇ ಮುಂದುವರಿದರೆ ತೀವ್ರತರವಾದ ಪ್ರತಿಭಟನೆ ಮಾಡುವುದಾಗಿ ಆ ಭಾಗದ ರೈತ ಮುಖಂಡ ಯುವರಾಜ್ ಗೌಡರು ಎಚ್ಚರಿಕೆ ನೀಡಿದ್ದಾರೆ.
ಇದು ಸಿರ್ಸಿ ತಾಲೂಕಿನ ಸಂತೊಳ್ಳಿ ಗ್ರಾಮ. ಈ ಸಂತೊಳ್ಳಿ ಗ್ರಾಮಕ್ಕೆ ಸಿರ್ಸಿಂದ ಬೆಳಗ್ಗೆ 7 ಗಂಟೆಗೆ ಬಸ್ ಹೊರಟು 8 ಗಂಟೆಗೆ ಸಂತೊಳ್ಳಿ, ಒದ್ದಲ, ಕಾಳಂಗಿ, ದಾಸನಕೊಪ್ಪ, ಬಿಸಿಲುಕೊಪ್ಪ ಮಾರ್ಗವಾಗಿ ಹೋಗಂಥ ಬಸ್ಸು. ಇದು ವಾರದಲ್ಲಿ 2 ದಿನ ರಿಪೇರಿ ಆಗ್ತಾ ಐತಿ. ಇದರಿಂದ ಸಾಧಾರಣ 60ರಿಂದ 70 ಮಕ್ಕಳು ಶಾಲೆಯಿಂದ ವಂಚಿತರಾಗ್ತಾ ಇದ್ದಾರೆ. ಈ ಬಗ್ಗೆ ಅನೇಕ ಬಾರಿ ಡಿಪೋ ಮ್ಯಾನೇಜರ್ ಗಮನಕ್ಕೆ ವಿದ್ಯಾರ್ಥಿಗಳು, ಸಾರ್ವಜನಿಕರು ಎಲ್ಲರೂ ತಂದರೂ ಯಾವುದೇ ಥರದ ಪ್ರಯೋಜನ ಆಗಿಲ್ಲ. ಇದೇ ಪರಿಸ್ಥಿತಿ ಮುಂದುವರಿದು ಎಲ್ಲ ಶಾಲಾ ಕಾಲೇಜ್ ವಿದ್ಯಾರ್ಥಿಗಳು ಕಾಲೇಜಿಂದ ವಂಚಿತರಾಗ್ತಾ ಇದ್ದರೆ ನಾವುಗಳು ಕಾಳಂಗಿ ಕ್ರಾಸ್ನಲ್ಲಿ ಯಾವುದೇ ಅಧಿಕಾರಿಗಳಿಗೆ ಯಾವುದೇ ಪತ್ರವನ್ನು ನೀಡದೆ ಪ್ರತಿಭಟನೆಯನ್ನು, ಉಗ್ರ ಪ್ರತಿಭಟನೆಯನ್ನು ಮಾಡುತ್ತೇವೆ.
ಅರಣ್ಯವಾಸಿಗಳ ಸಮಸ್ಯೆಗಳ ಸ್ಪಂದನೆ ಕುರಿತು ಹೊನ್ನಾವರದಲ್ಲಿ ನಡೆಸಿದ ಜಿಲ್ಲಾ ಮಟ್ಟದ ಅರಣ್ಯವಾಸಿಗಳ ಸ್ಪಂದನ ಕಾರ್ಯಕ್ರಮದಲ್ಲಿ ಹಿರಿಯ ಅಧಿಕಾರಿಗಳ ಅನುಪಸ್ಥಿತಿ ಕಂಡು ಬಂದಿದ್ದು, ಅರಣ್ಯವಾಸಿಗಳ ತೀವ್ರ ಆಕ್ರೋಶಕ್ಕೆ ಕಾರಣವಾಯಿತು. ಈ ಹಿನ್ನೆಲೆಯಲ್ಲಿ ತಹಶೀಲ್ದಾರ್ ಪ್ರವೀಣ್ ಎಸ್ ಕರಾಂಡೆ ಮತ್ತು ಡಿವೈಎಸ್ಪಿ ನಾಗೇಶ್ ಇವರ ಮಧ್ಯಸ್ಥಿಕೆಯಲ್ಲಿ ಜಿಲ್ಲಾ ಮಟ್ಟದ ಸ್ಪಂದನೆ ಸಭೆ ನಡೆಸಲು ಸಭೆಯಲ್ಲಿ ತೀರ್ಮಾನ ಕೈಗೊಳ್ಳಲಾಯಿತು ಮತ್ತು ಈ ಸಂದರ್ಭದಲ್ಲಿ ಅರಣ್ಯವಾಸಿಗಳ ಮೇಲೆ ಪ್ರಕರಣ ದಾಖಲಿಸುವುದನ್ನು ಕೈಬಿಡಬೇಕೆಂದು ಆಗ್ರಹಿಸಲಾಯಿತು.
ಟೀಮ್ ಹೋಗಿ ಮಾಡುದು ಒಂದು 100 ಪ್ರಕರಣಗಳಾಗ್ಬೋದು ಸಾಹೇಬ್ರೆ, 100 ಪ್ರಕರಣಗಳಾಗ್ಬೋದು. ಈಗ ಅದಕ್ಕೆ ಈ ಮೊನ್ನೆ ಮತ್ತೊಂದು ಪ್ರಕರಣ ಸೇರ್ಕೊಂಡದೆ, ಜಲವಳಿ ಕರ್ಕೆ ಚಿಕ್ಕನಕೋಡ ಗ್ರಾಮ ಪಂಚಾಯತಿಯ ಕೆಂಚಾರ ಗ್ರಾಮದ ರಾಜೇಂದ್ರ ನಾಯ್ಕ ಅಂತ.
8 ವರ್ಷ 10 ವರ್ಷ ತೆಂಗಿನ ಮರವನ್ನ ಕಡಿದು ನಾಶ ಮಾಡಿ ಗಾಡಿಯಲ್ಲಿ ತುಂಬಿಕೊಂಡು ಹೋಗ್ತಿದಾರಂತೆ. ಅರೆ, ನಾನು ಮಂಜೂರಿ ಬಗ್ಗೆ ಪ್ರಕ್ರಿಯೆ ಬಗ್ಗೆ ನಾನು ಚರ್ಚೆ ಮಾಡೋದಿಲ್ಲ. ಅದಕ್ಕೆ ಅರಣ್ಯ ಸಮಿತಿ ಇದೆ. ನಾವು ಸಂಬಂಧಪಟ್ಟಂತ ಅರಣ್ಯ ಸಿಬ್ಬಂದಿಗೆ 40 ಜನ, ಅಯ್ಯೋ ಎಷ್ಟು 40. ಅದರೊಳಗೆ ಡ್ರೆಸ್ ಅಲ್ಲಿ ಇಲ್ದಿದ್ದವರು ಬಂದಿದ್ದಾರೆ ಸ್ವಾಮಿ, ಡ್ರೆಸ್ ನಲ್ಲಿ ಇಲ್ದಿದ್ದವರು ಬಂದಿದ್ದಾರೆ, ತಗೊಂಡೋಗಿದ್ದಾರೆ. ಎಷ್ಟು? 3 ಗಾಡಿ. ಅರೆ, ನಾನು ಕೇಳ್ತಾ ಇರೋದು ಒಂದು ಕಾನೂನಿದೆ, ಅತಿಕ್ರಮಣ ಸೆಟ್ಲ್ ಪೊಸಿಷನ್ ಒಂದು ಜಾಗದಲ್ಲಿ ಇದ್ದಾರೆ ಅಂತ ಆಗಿದ್ರೆ ಏಕಾಗಿ ಕಾನೂನು ಬಗ್ಗೆ ಎತ್ತಲಿಕ್ಕೆ ಬರೋದು. ಒಂದು ನೋಟಿಸ್ ಕೊಡಿ. ಈ ರಾಜ ತಿಪ್ಪಯ್ಯ ನಾಯಕ ಕೇಸ್ನಲ್ಲಿ ದೇಶದಲ್ಲಿ ಇಳಿದಿರುವಂತಹ ಕಾನೂನಲ್ಲಿ CR ಪಡಿಯಲು 41 ನೋಟಿಸ್ ಕೊಟ್ಟರು. ಅಲ್ಲಿಂದ RF ಉತ್ತರ ಕೊಟ್ಟಿದ್ದೇನೆ, ದಾಖಲೆ ಕೊಟ್ಟಿದ್ದೇವೆ. ನೀವು ಹೇಳಿಕೆ ಕೊಡ್ತೀರಿ ಸಾಹೇಬ್ರೆ.
ಎಂಟೆಕ್ನಲ್ಲಿ ಬಂಗಾರದ ಪದಕ ಪಡೆದ ಬೆಂಗಳೂರಿನ ಆರ್ವಿ ಕಾಲೇಜ್ ಆಫ್ ಇಂಜಿನಿಯರಿಂಗ್ನಲ್ಲಿ ವ್ಯಾಸಂಗ ಮಾಡುತ್ತಿರುವ ತಾಲೂಕಿನ ಸಿರ್ಸಿಮಕ್ಕಿಯ ಸಚಿನ್ ಜನಾರ್ದನ್ ಹೆಗಡೆ ಈತನು ಎಂಟೆಕ್ನ ಕಂಪ್ಯೂಟರ್ ಸೈನ್ಸ್ ಮತ್ತು ಇಂಜಿನಿಯರಿಂಗ್ ವಿಭಾಗದಲ್ಲಿ ಕಾಲೇಜಿಗೆ ಪ್ರಥಮ ಸ್ಥಾನ ಪಡೆದು ಬಂಗಾರದ ಪದಕ ಪಡೆದಿದ್ದಾನೆ. ಇತ್ತೀಚೆಗೆ ಕಾಲೇಜಿನ ಘಟಿಕೋತ್ಸವದಲ್ಲಿ ಬಂಗಾರದ ಪದಕ ಪ್ರಶಸ್ತಿ ಪ್ರದಾನ ಮಾಡಲಾಯಿತು. ಈತನು ಭಾರತಿ ಹೆಗಡೆ ಮತ್ತು ಜನಾರ್ದನ್ ಹೆಗಡೆ ಅವರ ದ್ವಿತೀಯ ಪುತ್ರ. ಈತನ ಸೋದರ ದರ್ಶನ್ ಹೆಗಡೆ ಇದೇ ಕಾಲೇಜಿನಲ್ಲಿ ಎಂಟೆಕ್ನಲ್ಲಿ ಪದವಿಯ ದ್ವಿತೀಯ ಸ್ಥಾನ ಗಳಿಸಿ ಬೆಳ್ಳಿ ಪದಕ ಪಡೆದಿದ್ದರು. ಸಿರ್ಸಿ ಎಂಇಎಸ್ ಸಂಸ್ಥೆಯ ಕಲಾ ಮತ್ತು ವಿಜ್ಞಾನ ಕಾಲೇಜಿನ ಗೇಟಿನ ಬಳಿ ಬಂದಿದ್ದ ಎರಡು ಕೊಳಕಮಂಡಲ ಹಾವನ್ನು ಸ್ನೇಕ್ ಸ್ಟಾರ್ ಪ್ರಶಾಂತ್ ಹುಲೇಕಲ್ ಹಿಡಿದು ಕಾಡಿಗೆ ಬಿಟ್ಟಿದ್ದಾರೆ. ಸಿರ್ಸಿಯಲ್ಲಿ ಬೈಕ್ ಕಳ್ಳತನ ಮಾಡಿದ ಆರೋಪಿಯನ್ನು ನಗರ ಠಾಣೆಯ ಪೊಲೀಸರು ಬೈಕ್ ಸಮೇತವಾಗಿ ಹಿಡಿದು ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಹುಬ್ಬಳ್ಳಿ ಗಾರ್ಡ್ಪೇಟೆಯ ಪ್ರಜ್ವಲ್ ಕಿರಣ್ ಮಂಡಲ್ಕರ್ ಬೈಕ್ ಕದ್ದ ಆರೋಪಿಯಾಗಿದ್ದಾನೆ. ಈ ಆರೋಪಿಯು ಸಿರ್ಸಿ ನಗರಸಭೆ ಕಾಂಪ್ಲೆಕ್ಸ್ ಎದುರಿನ ಕಾರಂಜಿ ಎದುರು ನಿಲ್ಲಿಸಿಡಲಾಗಿದ್ದ ಬೈಕ್ ಕಳ್ಳತನ ಮಾಡಿದ್ದನು. ಡೈನಾಮಿಕ್ ಎಸ್ಪಿ ಎಂ ನಾರಾಯಣ್ ಅವರ ಸಮರ್ಥವಾದ ಮಾರ್ಗದರ್ಶನ, ಡಿವೈಎಸ್ಪಿ ಗಣೇಶ್ ಕೆಎಲ್ ಹಾಗೂ ಸಿಪಿಐ ಶಶಿಕಾಂತ್ ವರ್ಮಾ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐಗಳಾದ ಮಹಾಂತಪ್ಪ ಕಂಬಾರ್, ಎಎಸ್ಐ ನಾರಾಯಣ್ ರಾಥೋಡ್ ಹಾಗೂ ಸಿಬ್ಬಂದಿಗಳು ಪಾಲ್ಗೊಂಡಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.